Karnataka State Softball Cricket Association ವತಿಯಿಂದ ರಕ್ಷಿತಾ ಹಿರೇಮಠ ಅಂತ ಹೇಳಿ kalburgi ಕ್ಷತ್ರಿಯಾಸ್ ಟೀಮ್ ಓನರ್. ಇವರು ನನ್ನ ಕೋ ಪಾ ಕೋ ಓನರ್ಸ್ ಆಗಿರುವಂಥವ್ರು ಶಿವಶಂಕರ್ ಸಾಲಿಮಠ್ ಹಾಗೂ ಚಂದ್ರಶೇಖರ್ ಸಾಲಿಮಠ್. ನಾವು Karnataka soft ball premier league season two November ತಿಂಗಳಲ್ಲಿ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಕೂಡ Karnataka soft ball premier league season ಒನ್ನನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ವಿ. ಡಿ ಡಿ ಚಂದನದಲ್ಲಿ live ಬಂದಿತ್ತು. ಈ ವರ್ಷ ಕೂಡ ನ್ಯಾಷನಲ್ ಟೆಲಿವಿಷನ್ನಲ್ಲಿ ನಾವು live ಬರ್ತೀವಿ ನವೆಂಬರ್ ತಿಂಗಳಲ್ಲಿ. ಒಂದು ಫುಲ್ ಮಂತ್ ನಮ್ಮ ಟೂರ್ನಮೆಂಟ್ ಇರುತ್ತೆ. ನಮ್ಮ ಮೇನ್ ಉದ್ದೇಶ ಏನು ಅಂತ ಅಂದರೆ ಗ್ರಾಮೀಣ ಪ್ರತಿಭೆಗಳು. ಇವಾಗ India ದಲ್ಲಿ ಪ್ರತಿಯೊಬ್ಬರಿಗೂ ಕ್ರಿಕೆಟರ್ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಅವರಿಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರಲ್ಲ, ಸ್ಟೇಜ್ ಸಿಕ್ಕಿರಲ್ಲ. ಎಲ್ಲೇ ಕೂಡ ಅವರು ಆಡಬೇಕು ಅಂತ ಅಂದ್ರೂ ಒಂದು ವೆಲ್ ನೋನ್ ಕ್ಲಬ್ಬಿಂದ ಬರಬೇಕು, ಇಲ್ಲ ಅಂತ ಅಂದರೆ ಕನೆಕ್ಷನ್ಸ್ ಇರಬೇಕು. ಬಟ್ ನಮ್ಮಲ್ಲಿ ಹೇಗಿರುತ್ತೆ ಅಂತ ಅಂದರೆ ಡೈರೆಕ್ಟಾಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸೆಲೆಕ್ಷನ್ ಪ್ರಾಸೆಸ್ಸು ಕೂಡ ನಿಮ್ಮ ಊರಲ್ಲೇ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ kalburgi ಕ್ಷತ್ರಿಯಾಸ್ ನಮ್ಮ ಗುಲ್ಬರ್ಗಾದ ತಂಡ, ನಾನು ಟೀಮ್ ಓನರ್, ನಾವು ಮೂರು ಜನ ಟೀಮ್ ಓನರ್ ಆಗಿದ್ದೀವಿ. ನಾಳೆ ಇಪ್ಪತ್ತೇಳನೇ ತಾರೀಕು M S K mill ground ಗೋದು ತಾಯಿ ನಗರದಲ್ಲಿ ಸೆಲೆಕ್ಷನ್ ಪ್ರಾಸೆಸ್ ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದ್ದು ಅವರಿಗೆ ಟ್ಯಾಲೆಂಟ್ ಇದೆ ಅಂತ ಅವ್ರಿಗೆ ಅನ್ಸಿದ್ರೆ ಬಂದು ಸೆಲೆಕ್ಷನ್ನ ಅಟೆಂಡ್ ಮಾಡ್ಬೋದು. ನವೆಂಬರ್ ಮಂತಲ್ಲಿ ನಮ್ಮದು ಟೂರ್ನಮೆಂಟ್ ಇರುತ್ತೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಮ್ಮ ಟೂರ್ನಮೆಂಟ್ನ ಬ್ರ್ಯಾಂಡ್ ಅಂಬಾಸಡರ್ ಆಗಿರುತ್ತಾರೆ. ಥರ್ಟಿ ಟೂ ಟೀಮ್ಸ್ ಪಾಲ್ಗೊಳ್ಳುತ್ತೆ. ಪ್ರತಿಯೊಂದು ಡಿಸ್ಟ್ರಿಕ್ಟಿಂದನೂ ಒಂದು ಟೀಮ್ ಬರುತ್ತೆ.
ಎಲ್ಲಿ ನಡೀತದೆ?
ಇದು ಬೆಂಗಳೂರಲ್ಲಿ ಆಚಾರ್ಯ ಸ್ಟೇಡಿಯಂ ಅಲ್ಲಿ ನಡೆಯುತ್ತೆ.
ರೂಲ್ಸ್ ಏನು, ಏನೇನು ರೂಲ್ಸ್ ಕ್ರಿಕೆಟ್ ಒಂದು ರೂಲ್ಸ್ ಇರ್ತಾವಲ್ಲ, ಎಷ್ಟು
Rules: hard tennis ball sir, one twenty five ಗ್ರಾಮ್ಸ್ದು ನೈನ್ ಓವರ್ಸ್ ಮ್ಯಾಚ್ ಇರುತ್ತೆ ಇದು.
ಎಷ್ಟು ಅವರ್ದು ಇರ್ತದೆ, ಎಷ್ಟು
ಇಲ್ಲಿ ಸೆಲೆಕ್ಷನ್ ಪ್ರೊಸೆಸಿಂಗ್ ಹೆಂಗೆ ಮೇಡಮ್?
ಸೆಲೆಕ್ಷನ್ ಪ್ರಾಸೆಸ್ ಸರ್ ಎರಡು ಕ್ಯಾಟಗರಿದು ಇರ್ತದ್ರಿ. ಟೀಮ್ ಕ್ಯಾಟಗರಿ ಎ ಮತ್ತು ಕ್ಯಾಟಗರಿ ಬಿ. ಕ್ಯಾಟಗರಿ ಎ ಅಂದರೆ ಲಾಸ್ಟ್ ಇಯರ್ ನಮ್ಮ ಟೂರ್ನಮೆಂಟ್ ಆಗಿತ್ತು, ಅದರಲ್ಲಿ ಆಡ್ದವ್ರು ಇರ್ತಾರೆ. ಕ್ಯಾಟಗರಿ ಬಿ ಅಲ್ಲಿ ಹೊಸ ಸೆಲ್ ಪ್ಲೇಯರ್ಸ್ ಕೂಡ ರಿಜಿಸ್ಟರ್ ಮಾಡ್ಬೋದು. ಕ್ಯಾಟಗರಿ ಎ ಅಲ್ಲಿ ಫಿಸಿಕಲ್ ಟೆಸ್ಟ್ ಇರಲ್ಲ, ಕ್ಯಾಟಗರಿ ಬಿ ಅಲ್ಲಿ ಫಿಸಿಕಲ್ ಟೆಸ್ಟ್ ಇರುತ್ತೆ. ಅದಾದ ನಂತರ ನೆಟ್ ಸೆಲೆಕ್ಷನ್ ಇರುತ್ತೆ. ನೆಟ್ ಸೆಲೆಕ್ಷನ್ ಅಲ್ಲಿ ಪ್ರತಿಯೊಬ್ಬರಿಗೂ ಎಂಟು ಬಾಲ್ ಸಿಗುತ್ತೆ. ಅದಾದ ನಂತರ best of them will be pick to the tournament level of selection. ಅದರಲ್ಲಿ ಬೆಸ್ಟ್ ಫಿಫ್ಟೀನ್ ಮೆಂಬರ್ಸ್ ನಮ್ಮ ತಂಡಕ್ಕೆ ಆಡ್ತಾರೆ.
ಏನು ಪ್ರೈಸ್ ಏನಿದೆ ಇದಕ್ಕೆ?
ಸರ್, ಪ್ರೈಸ್ ಬಂದ್ಬಿಟ್ಟು ಪ್ಲೇಯರ್ಸ್ಗೆ ಫಸ್ಟ್ ಆಫ್ ಆಲ್ ಸ್ಯಾಲ್ರಿ ಇರುತ್ತೆ, ಅವ್ರು ಗೆದ್ದಿಲಿ ಬಿಡ್ಲಿ. ಮತ್ತೆ ಇವಾಗ ನಾವು ಹೊಸದಾಗಿ ಪ್ರೈಸ್ ಕೂಡ ಅನೌನ್ಸ್ ಮಾಡಿದೀವಿ, best bowler, best batsman, man of the match. ಹಾಗೆ ಪ್ರತಿಯೊಂದು ಮ್ಯಾಚ್ಗೂ ಫೈವ್ ಪ್ರೈಸಸ್ ಇರುತ್ತೆ. ಮತ್ತೆ if you win the tournament, tournament ಗೆದ್ದಿದ್ದ ತಂಡಕ್ಕೆ ಒಂದು ಕೋಟಿ ಬಹುಮಾನ ಇರುತ್ತೆ. ಅದರಲ್ಲಿ ಇಪ್ಪತ್ತು ಲಕ್ಷ ಪ್ಲೇಯರ್ಸ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ನಾಳೆ M S K mill ground ಅಲ್ಲಿ ಸೆಲೆಕ್ಷನ್ ಪ್ರಾಸೆಸ್. ಸೊ kalburgi ಯ ಎಲ್ಲಾ ಕ್ರಿಕೆಟ್ ಆಟಗಾರರಿಗೂ ಒಂದು ಒಳ್ಳೆ ಸುದ್ದಿ ಏನು ಅಂತ ಅಂದ್ರೆ, ನಾಳೆ twenty seventh August M S K mill ground ನಲ್ಲಿ hard tennis ball one twenty five ಗ್ರಾಮ್ಸ್ದು cricket selection ನಡೀತಾ ಇದೆ. K S P L Karnataka soft ball premier league season ಟೂನ ಇದು Karnataka ದ ಕ್ರಿಕೆಟ್ ಸಮರ. ಇಲ್ಲಿ ನೀವು ಪಾಲ್ಗೊಳ್ಬಹುದು ಅಂದ್ರೆ ನಾಳೆ ಸೆಲೆಕ್ಷನ್ ಪ್ರಾಸೆಸ್ಗೆ ಬನ್ನಿ.